ಇವತ್ತಿನ ನಮ್ಮ ಚರ್ಚೆ ಇತಿಹಾಸದ ಒಬ್ಬ ಅದ್ಭುತ ವ್ಯಕ್ತಿ ಬಗ್ಗೆ. ಸಾಮ್ರಾಜ್ಯದ ಶಿಲ್ಪಿ ಅಂತಾನೆ ಫೇಮಸ್ ಆಗಿರೋ ಒಬ್ಬ ರಾಜನ ಕಥೆ ಇದು. ಯಾರ್ದು ಅಂದ್ರೆ ಒಂದನೇ ಪುಲಕೇಶಿ. ಬಾದಾಮಿ ಚಾಲುಕ್ಯ ಸಾಮ್ರಾಜ್ಯಕ್ಕೆ ಅಡಿಪಾಯ ಹಾಕಿದ ಈತನ ಕಥೆ ಇದೆಯಲ್ಲ, ತುಂಬಾನೇ ಇಂಟ್ರೆಸ್ಟಿಂಗ್. ಇತಿಹಾಸಕಾರರು ಇವನ ಬಗ್ಗೆ ಒಂದು ವಿಚಿತ್ರವಾದ ಮಾತು ಹೇಳ್ತಾರೆ. ಅವನು ದೊಡ್ಡ ದೊಡ್ಡ ಯುದ್ಧಗಳನ್ನೇನೋ ಗೆಲ್ಲಲಿಲ್ಲ, ಆದ್ರೆ ಒಂದು ದೊಡ್ಡ ಸಾಮ್ರಾಜ್ಯವನ್ನೇ ಕಟ್ಟಿದ ಅಂತ. ಇದ್ಹೇಗೆ ಸಾಧ್ಯ ಅಲ್ವಾ? ಯುದ್ಧ ಗೆಲ್ಲದೆ ಸಾಮ್ರಾಜ್ಯ ಕಟ್ಟೋಕಾಗುತ್ತಾ? ಈ ಪ್ರಶ್ನೆನೇ ತುಂಬಾನೇ ಕುತೂಹಲ ಕೆರಳಿಸುತ್ತೆ. ಇದರ ಉತ್ತರನೇ ಇವತ್ತು ನಾವು ಹುಡುಕ್ಬೋರೋದು. ಸೊ ಇದೇ ನಮ್ಮ ಇವತ್ತಿನ ಚರ್ಚೆಯ ಮುಖ್ಯ ಪಾಯಿಂಟ್. ಬನ್ನಿ, ಈ ಐತಿಹಾಸಿಕ ಒಗಟನ್ನು ಒಟ್ಟಿಗೆ ಬಿಡಿಸೋಣ. ಒಂದನೇ ಪುಲಕೇಶಿಯ ಅಸಲಿ ತಾಕತ್ತು ಏನಿತ್ತು ಅಂತ ತಿಳ್ಕೊಳ್ಳೋಣ. ಸರಿ, ಮೊದಲು ನಾವು ಪುಲಕೇಶಿ ಎಂಟ್ರಿ ಕೊಡೋಕು ಮುಂಚೆ ಪರಿಸ್ಥಿತಿ ಹೇಗಿತ್ತು ಅಂತ ನೋಡೋಣ. ಅಕ್ಷರಶಃ ಅದೊಂದು ಯಾರಿಗೂ ಯಾರೂ ಇಲ್ಲದ ಜಾಗ. ಆರನೇ ಶತಮಾನದ ಡೆಕ್ಕನ್ ಹೇಗಿತ್ತು ಗೊತ್ತಾ? ಆ ಕಾಲದಲ್ಲಿ ಡೆಕ್ಕನ್ ಅಂದ್ರೆ ರಾಜಕೀಯವಾಗಿ ಪೂರ್ತಿ ಛಿದ್ರ ಛಿದ್ರ ಆಗೋಗಿತ್ತು. ಹೌದು, ಕದಂಬರು, ಗಂಗರು ಅಂತ ದೊಡ್ಡ ದೊಡ್ಡ ಪವರ್ಸ್ ಇದ್ರು, ಆದ್ರೆ ಅವರ ಅಧಿಕಾರ ಕೂಡ ಅಲ್ಲಲ್ಲಿಗಷ್ಟೇ ಸೀಮಿತ. ಇಡೀ ಏರಿಯಾನ ಒಂದೇ ಆಡಳಿತದ ಕೆಳಗೆ ತರೋ ಯಾವೊಬ್ಬ ಸ್ಟ್ರಾಂಗ್ ಲೀಡರ್ ಕೂಡ ಇರಲಿಲ್ಲ. ಎಲ್ಲೆಲ್ಲೂ ಸಣ್ಣ ಪುಟ್ಟ ಪಾಳೆಗಾರರು, ಅವರವ್ರದೇ ದರ್ಬಾರು. ಇಂಥ ಒಂದು ಗೊಂದಲದ ವಾತಾವರಣದಲ್ಲೇ ಚಾಲುಕ್ಯರು ಒಂದು ದೊಡ್ಡ ಸಾಮ್ರಾಜ್ಯದ ಕನಸು ಕಂಡಿದ್ದು. ಇಂಥ ಒಂದು ಕೆಟ್ಟ ಪರಿಸ್ಥಿತಿಯನ್ನ ಸರಿ ಮಾಡೋಕಂತಾನೆ ಬಂದವನು ನಮ್ಮ ಒಂದನೇ ಪುಲಕೇಶಿ. ಅವನು ಅಧಿಕಾರಕ್ಕೆ ಬಂದ ತಕ್ಷಣ ಮಾಡಿದ ಮೊದಲನೇ ಕೆಲಸ ಏನ್ ಗೊತ್ತಾ? ಇಡೀ ಜಗತ್ತಿಗೆ ಕೇಳಿಸೋ ಹಾಗೆ ಒಂದೇ ಮಾತಲ್ಲಿ ಹೇಳ್ಬಿಟ್ಟ, ಇನ್ಮುಂದೆ ಈ ಜಾಗಕ್ಕೆ ನಾನೇ ಬಾಸ್, ನಾನೇ ಚಕ್ರವರ್ತಿ ಅಂತ. ಸರಿ, ಕ್ರಿಸ್ತಶಕ ಐನೂರ ನಲವತ್ಮೂರು ವಾತಾಪಿಯಲ್ಲಿ ಪುಲಕೇಶಿ ಪಟ್ಟಕ್ಕೆ ಬರ್ತಾನೆ. ಬಂದ ತಕ್ಷಣ ಅವನು ತಗೊಂಡ ಬಿರುದು ಮಹಾರಾಜಾಧಿರಾಜ, ಅಂದ್ರೆ ರಾಜರಿಗೆಲ್ಲ ರಾಜ ಅಂತ. ಇದರ ಹಿಂದಿರೋ ಅರ್ಥ ಇದೆಯಲ್ಲ, ಅದು ತುಂಬಾ ದೊಡ್ಡದು. ಅಲ್ಲಿವರೆಗೂ ಬಹುಶಃ ಅವನು ಬೇರೆ ರಾಜರ ಕೆಳಗೆ ಒಬ್ಬ ಸಣ್ಣ ಸಾಮಂತನಾಗಿದ್ದ. ಆದರೆ ಈ ಬಿರುದು ತಗೊಳ್ಳೋ ಮೂಲಕ ನಾನೀಗ ಯಾರಿಗೂ ಅಡಿಯಾಳಲ್ಲ, ನಾನೇ ಸಾರ್ವಭೌಮ ಅಂತ ಒಂದು ದೊಡ್ಡ ಸ್ಟೇಟ್ಮೆಂಟ್ ಕೊಟ್ಟ. ತನ್ನ ಪವರನ್ನ ಇನ್ನಷ್ಟು ಗಟ್ಟಿ ಮಾಡ್ಕೊಳ್ಳೋಕೆ ಅವನು ಬಳಸಿದ ಇನ್ನೊಂದು ಸೂಪರ್ ವೆಪನ್ ಅಂದ್ರೆ ಅಶ್ವಮೇಧ ಯಾಗ. ಇದು ಸುಮ್ನೆ ಪೂಜೆ ಪುನಸ್ಕಾರ ಅಷ್ಟೇ ಅಲ್ಲ, ಇದು ಬೇಸಿಕಲಿ ಒಂದು ಪೊಲಿಟಿಕಲ್ ಮೂವ್. ಅಕ್ಕಪಕ್ಕದ ರಾಜರಿಗೆಲ್ಲ ಒಂದು ಓಪನ್ ಚಾಲೆಂಜ್ ಇದ್ದ ಹಾಗೆ, ಈ ಇಡೀ ಪ್ರಾಂತ್ಯಕ್ಕೆ ನಾನೇ ಸಾಮ್ರಾಟ, ಧೈರ್ಯ ಇದ್ರೆ ನನ್ನನ್ನ ಎದುರಿಸಿ ಅಂತ ಹೇಳೋ ಒಂದು ರೀತಿ ಇದು. ಇದರಿಂದ ಅವನ ಅಧಿಕಾರಕ್ಕೆ ಧಾರ್ಮಿಕ ಸಪೋರ್ಟ್ ಕೂಡ ಸಿಕ್ತು, ರಾಜಕೀಯ ಮಾನ್ಯತೆನೂ ಸಿಕ್ತು. ಸರಿ, ಹಾಗಾದ್ರೆ ಮತ್ತೆ ನಮ್ಮ ಮೊದಲನೇ ಪ್ರಶ್ನೆಗೆ ವಾಪಸ್ ಬರೋಣ. ಇಷ್ಟೆಲ್ಲ ಪವರ್ ತೋರಿಸಿದ್ರೂ ಯಾಕೆ ಅವನನ್ನ ಒಬ್ಬ ದೊಡ್ಡ ಯುದ್ಧವೀರ ಅಂದ್ರೆ ಕಾಂಕರರ್ ಅಂತ ಕರೆಯಲ್ಲ? ಉತ್ತರ ಸಿಂಪಲ್, ಅವನು ಆಯ್ಕೆ ಮಾಡ್ಕೊಂಡಿದ್ದ ದಾರಿನೇ ಬೇರೆ ಇತ್ತು. ನೋಡಿ, ಸಾಮಾನ್ಯವಾಗಿ ರಾಜರು ಏನ್ ಮಾಡ್ತಾರೆ? ಸತತವಾಗಿ ಯುದ್ಧ ಮಾಡಿ ತಮ್ಮ ಸಾಮ್ರಾಜ್ಯದ ಗಡಿಗಳನ್ನ ವಿಸ್ತರಿಸ್ತಾ ಹೋಗ್ತಾರೆ. ಆದೇ ಪುಲಕೇಶಿಯ ಪ್ಲಾನ್ ಬೇರೆನೇ ಇತ್ತು. ಅವನ ಫೋಕಸ್ ಇದ್ದಿದ್ದು ಮೊದಲು ಒಂದು ಸ್ಟ್ರಾಂಗ್ ಸ್ಟೇಬಲ್ ರಾಜ್ಯವನ್ನ ಕಟ್ಟೋದು. ಫೌಂಡೇಶನ್ ಗಟ್ಟಿ ಮಾಡ್ಕೊಂಡು ಆಮೇಲೆ ಬೇಕಿದ್ರೆ ವಿಸ್ತರಣೆ ಮಾಡೋಣ ಅನ್ನೋದು ಅವನ ಪಾಲಿಸಿ.
ಹಾಗಾದ್ರೆ ಈ ಸ್ಟ್ರಾಂಗ್ ಫೌಂಡೇಶನ್ ಹಾಕಿದ್ದೇಗೆ? ಮೇನ್ ಆಗಿ ಮೂರು ಸ್ಟೆಪ್ಸ್ ತಗೊಂಡ. ಒಂದು, ಯಾವುದೇ ದಾಳಿ ಎದುರಿಸೋಕೆ ಒಂದು ಪವರ್ಫುಲ್ ಆರ್ಮಿ ರೆಡಿ ಮಾಡ್ದ. ಎರಡು, ಆಡಳಿತ ನಡೆಸೋಕೆ ಸುಲಭ ಆಗ್ಲಿ ಅಂತ ಇಡೀ ರಾಜ್ಯವನ್ನ ಪ್ರಾಂತ್ಯ, ಜಿಲ್ಲೆ, ಗ್ರಾಮ ಅಂತ ವಿಂಗಡಿಸಿ ಒಂದು ಸಿಸ್ಟಮ್ ತಂದ. ಮೂರು, ರಾಜ್ಯದ ಖಜಾನೆ ಯಾವತ್ತೂ ಖಾಲಿ ಆಗ್ಬಾರ್ದು ಅಂತ ಒಂದು ಪಕ್ಕಾ ತೆರಿಗೆ ನೀತಿ ಜಾರಿಗೆ ತಂದ. ಅವನ ಉದ್ದೇಶ ಒಂದೇ, ತಾನು ಕಟ್ಟಿದ ಈ ಸಾಮ್ರಾಜ್ಯ ತಾನು ಹೋದ ಮೇಲೂ ಅಷ್ಟೇ ಗಟ್ಟಿಯಾಗಿ ನಿಂತ್ಕೋಬೇಕು. ಸರಿ, ಈಗ ನಿಮ್ಗೆ ಅರ್ಥ ಆಗಿರಬಹುದು ಅವನನ್ನ ಯಾಕೆ ಯುದ್ಧವೀರ ಅನ್ನಲ್ಲ ಅಂತ. ಹಾಗಾದ್ರೆ ಯಾಕೆ ಸಾಮ್ರಾಜ್ಯದ ಶಿಲ್ಪಿ ಅಥವಾ ಎಂಪೈರ್ ಬಿಲ್ಡರ್ ಅಂತಾರೆ? ಉತ್ತರ, ಅವನ ಆಡಳಿತದಲ್ಲಿ ಮಾತ್ರ ಇಲ್ಲ, ಅವನು ಕಲ್ಲಿನನ್ನು ಕೆತ್ತಿಟ್ಟು ಹೋದ ಒಂದು ಅದ್ಭುತ ಪರಂಪರೆಯಲ್ಲಿದೆ. ಅವನ ದೂರದೃಷ್ಟಿಗೆ ಮೊದಲನೇ ಉದಾಹರಣೆ ಅಂದ್ರೆ ವಾತಾಪಿ, ಅಂದ್ರೆ ಇವತ್ತಿನ ಬಾದಾಮಿ ಇದೆಯಲ್ಲ, ಅದನ್ನ ತನ್ನ ರಾಜಧಾನಿಯಾಗಿ ಸೆಲೆಕ್ಟ್ ಮಾಡಿದ್ದು. ಯಾಕಂದ್ರೆ ಇದು ಬೆಟ್ಟಗಳಿಂದ ಸುತ್ತುವರೆದ ಒಂದು ನ್ಯಾಚುರಲ್ ಕೋಟೆ ಇದ್ದಾಗೆ, ಸೇಫ್ಟಿ ದೃಷ್ಟಿಯಿಂದ ಪರ್ಫೆಕ್ಟ್. ಅಷ್ಟೇ ಅಲ್ಲ, ಇದು ಇಂಪಾರ್ಟೆಂಟ್ ವ್ಯಾಪಾರ ಮಾರ್ಗಗಳ ಹತ್ರನೂ ಇತ್ತು. ಸೊ ಆರ್ಥಿಕವಾಗಿ ಕೂಡ ತುಂಬಾ ಬೆನಿಫಿಟ್ ಇತ್ತು. ಆದ್ರೆ ಅವನ ನಿಜವಾದ ಇವತ್ತಿಗೂ ಉಳಿದಿರೋ ಕೊಡುಗೆ ಅಂದ್ರೆ ಅದು ವಾಸ್ತುಶಿಲ್ಪ. ಬಾದಾಮಿಯ ಗುಹೆ ದೇವಾಲಯಗಳನ್ನ ಕಟ್ಟೋಕೆ ಶುರು ಮಾಡಿದ್ದೇ ಇವನು. ಇದು ಸುಮ್ನೆ ಒಂದೆರಡು ದೇವಸ್ಥಾನ ಕಟ್ಟಿದ ಕಥೆಯಲ್ಲ, ಇದು ಡೆಕ್ಕನ್ ಭಾಗದಲ್ಲಿ ಒಂದು ಹೊಚ್ಚ ಹೊಸ ವಾಸ್ತುಶಿಲ್ಪ ಶೈಲಿಯನ್ನೇ ಹುಟ್ಟುಹಾಕಿತು. ಅವನು ನೆಟ್ಟ ಆ ಸಣ್ಣ ಗಿಡವೇ ಮುಂದೆ ಐಹೊಳೆ ಪಟ್ಟದಕಲ್ಲಿನಲ್ಲಿ ದೊಡ್ಡ ಮರವಾಗಿ ಬೆಳೆದಿದ್ದು. ಸರಿ, ಹಾಗಾದ್ರೆ ಇಡೀ ಚರ್ಚೆಯನ್ನ ಒಮ್ಮೆ ಸಾರಾಂಶ ಮಾಡೋಣ. ಒಂದನೇ ಪುಲಕೇಶಿ ಕೇವಲ ಒಬ್ಬ ರಾಜ ಆಗಿರ್ಲಿಲ್ಲ, ಅವನು ಒಬ್ಬ ಶಿಲ್ಪಿ. ಮುಂದಿನ ತಲೆಮಾರುಗಳಿಗೆ ಒಂದು ಸಾಮ್ರಾಜ್ಯದ ಕಂಪ್ಲೀಟ್ ಬ್ಲೂ ಪ್ರಿಂಟನ್ನೇ ರೆಡಿ ಮಾಡಿಟ್ಟು ಹೋಗಿದ್ದ. ಆ ಬ್ಲೂ ಪ್ರಿಂಟ್ ಹೇಗಿತ್ತು ನೋಡೋಣ ಬನ್ನಿ. ನಾವು ನೆನ್ಪಿಡ್ಬೇಕಾದ ಕೀ ಪಾಯಿಂಟ್ಸ್ ಏನಪ್ಪಾ ಅಂದ್ರೆ, ಒಂದು, ಬಾದಾಮಿ ಚಾಲುಕ್ಯ ವಂಶದ ಫೌಂಡರ್. ಎರಡು, ವಾತಾಪಿಯನ್ನ ಕ್ಯಾಪಿಟಲ್ ಮಾಡ್ದ. ಮೂರು, ಅಶ್ವಮೇಧ ಯಾಗ ಮಾಡಿ ತನ್ನ ಪವರನ್ನ ತೋರಿಸಿದ. ನಾಲ್ಕು, ಮತ್ತು ಎಲ್ಲಕ್ಕಿಂತ ಇಂಪಾರ್ಟೆಂಟ್, ಚಾಲುಕ್ಯರ ಅದ್ಭುತ ವಾಸ್ತುಶಿಲ್ಪಕ್ಕೆ ಅಡಿಪಾಯ ಹಾಕಿದ ಪಿತಾಮಹ. ನಿಜ ಹೇಳ್ಬೇಕಂದ್ರೆ ಇವನಿಂದನೇ ಡೆಕ್ಕನ್ನ ರಾಜಕೀಯ ಇತಿಹಾಸ ಒಂದು ಹೊಸ ಟರ್ನ್ ತಗೊಂಡಿದ್ದು. ಇಲ್ಲಿಗೆ ನಾವು ಶುರುವಿನಲ್ಲಿ ಕೇಳಿದ ಆ ಪ್ರಶ್ನೆಗೆ ಪರ್ಫೆಕ್ಟ್ ಉತ್ತರ ಸಿಗುತ್ತೆ. ಹೌದು, ಅವನು ದೊಡ್ಡ ದೊಡ್ಡ ಯುದ್ಧಗಳನ್ನೇನೂ ಗೆಲ್ಲಿಲ್ಲ. ಆದ್ರೆ ಅವನು ಹಾಕಿಕೊಟ್ಟ ಆ ಸ್ಟ್ರಾಂಗ್ ಫೌಂಡೇಶನ್ ಮೇಲೇನೆ ಅವನ ಮಕ್ಕಳಾದ ಕೀರ್ತಿವರ್ಮ ಮತ್ತು ಮಂಗಳೇಶ ಒಂದು ದೊಡ್ಡ ಸಾಮ್ರಾಜ್ಯವನ್ನೇ ಕಟ್ಟಿದ್ದು. ಅಂದ್ರೆ ಅವನು ಯುದ್ಧಗಳನ್ನ ಗೆಲ್ಲಿಲ್ಲ, ಆದ್ರೆ ಮುಂದಿನ ಯುದ್ಧಗಳನ್ನ ಗೆಲ್ಲೋಕೆ ಬೇಕಾದ ವೇದಿಕೆಯನ್ನ ಸಿದ್ಧಪಡಿಸಿದ. ಅದಕ್ಕೆ ಅವನು ವಿಜಯಶಾಲಿಯಲ್ಲ, ಸಾಮ್ರಾಜ್ಯದ ಶಿಲ್ಪಿ. ಹಾಗಾದ್ರೆ ಕೊನೆಯದಾಗಿ ಒಂದು ಪ್ರಶ್ನೆಯೊಂದಿಗೆ ಈ ಚರ್ಚೆಯನ್ನ ಮುಗಿಸೋಣ. ಒಬ್ಬ ರಾಜನ ಹಿರಿಮೆಯನ್ನ ಅಳೆಯೋ ನಿಜವಾದ ಅಳತೆಗೋಲು ಯಾವುದು? ಅವನು ತನ್ನ ಕಾಲದಲ್ಲಿ ಎಷ್ಟು ಜಾಗ ಗೆದ್ದ ಅನ್ನೋದಾ, ಅಥವಾ ಮುಂದಿನ ತಲೆಮಾರುಗಳಿಗೆ ಎಂಥ ಭವಿಷ್ಯವನ್ನ ಕಟ್ಟಿಕೊಟ್ಟ ಅನ್ನೋದಾ?
ಇನ್ನೂ ಈ ತರಹ ಹೆಚ್ಚು ವಿಡಿಯೋಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಮ್.
ಹಾಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ.
ಹೌದು.
ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.